ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಸೂರ್ಯನ ಕರ್ಕೊಂಡು ಇನ್ಸ್ಪೆಕ್ಟರ್ನ ನೋಡೋಕೆ ಬರ್ತಾಳೆ. ಸರ್ ಇದ್ದಾರಾ ಅಂತ ಅವ್ರ ಹೆಂಡ್ತಿನ ಕೇಳೋವಾಗ ಇದ್ದಾರೆ ಬಾರಮ್ಮ ಅಂತ ಕರೀತಾಳೆ ಇನ್ಸ್ಪೆಕ್ಟರ್ ಹೆಂಡ್ತಿ. ಸೂರ್ಯ ಮೀನಾ ಒಳಗೋಗ್ತಾರೆ. ನಮಸ್ಕಾರ ಹೇಳ್ತಾರೆ ಇನ್ಸ್ಪೆಕ್ಟರ್ಗೆ. ಹೇಗಿದ್ದೀರಾ ಅಂತ ಕೇಳ್ತಾರೆ ಇಬ್ರಿಗೂ. ಇದೀವಿ ಸರ್ ಅಂತಾಳೆ ಮೀನಾ. ಏನಪ್ಪ ನೀನು ತಿಂಗಳ ತಿಂಗಳ ನಿನ್ನ ಸಮಸ್ಯೆ ಇದ್ದೇ ಇರುತ್ತೆ ಅಂತಾರೆ ಇನ್ಸ್ಪೆಕ್ಟ್ರು. ಸರ್ ನಾನು ಅಂಥದ್ದೇನು ಮಾಡಿಲ್ಲ ಸರ್ ಅಂತಾನೆ ಸೂರ್ಯ. ನಾನೇನು ಮಾಡಿಲ್ಲ ಅಂತೀಯಾ? ಮತ್ತು ಅರುಣ್ ಬೈಕ್ ಮೇಲೆ ಯಾಕೆ ಕಾರ್ ಹತ್ತಿಸ್ದೆ ಅಂತಾರೆ ಇನ್ಸ್ಪೆಕ್ಟ್ರು. ಕಾರಲ್ಲಿ ಬ್ರೇಕ್ ಇಲ್ಲ ಸರ್, ಅದೇ ಸಮಸ್ಯೆ. ಎದುರುಗಡೆಯಿಂದ ಸ್ಕೂಲ್ ಮಕ್ಕಳಿರೋ ಆಟೋ ಬಂತು, ಅದನ್ನು ತಪ್ಸೋಕೆ ಹೋಗಿ ರೈಟ್ಗೆ ಗಾಡಿ ತಿರುಗಿಸ್ದೆ ಸರ್. ಅರುಣ್ ಅವ್ರ ಬೈಕು ಅಲ್ಲೇ ನಿಂತಿತ್ತು, ಆಗಲೇ ಅಲ್ಲಿ ಆಕ್ಸಿಡೆಂಟ್ ಆಗಿಬಿಡ್ತು ಅಂತಾನೆ ಸೂರ್ಯ. ಕಾರ್ ಹಿಡಿದು ನೋಡಿದ ಮೇಲೇ ಸರ್ ಗೊತ್ತಾಗಿದ್ದು ಅದು ಅವ್ರ ಬೈಕೆ ಅಂತ, ಅದುವರೆಗೂ ಗೊತ್ತಾಗಿರ್ಲಿಲ್ಲ ಸರ್ ಅಂತಾನೆ ಸೂರ್ಯ. ಆಗ ಇನ್ಸ್ಪೆಕ್ಟ್ರು, ಅದೇ ಗಯ್ಯ ಅರುಣ್ ಬೈಕ್ಗೆ ಆಕ್ಸಿಡೆಂಟ್ ಮಾಡಿದೀಯಾ? ಏನು ಮಾಡೋದು ಸರ್, ನನ್ನ ಲಿಮಿಟ್ಸಲ್ಲಿ ನಾನು ಇದ್ದೀನಿ, ನಾನು ಸತ್ಯನೇ ಹೇಳ್ತಿದ್ದೀನಿ, ಸತ್ಯನೇ ಹೇಳ್ತಿದ್ದೀನಿ ಸರ್, ಬೇಕು ಅಂತ ನಾನು ಈ ಕೆಲಸ ಮಾಡಿಲ್ಲ ಅಂತಾನೆ ಸೂರ್ಯ. ಹೌದು ಸರ್, ಇವರು ಆ ಥರ ಎಲ್ಲ ಮಾಡೋಕ್ಕೋಗ್ಲಿಲ್ಲ, ಇವ್ರು ಹೇಳ್ತಿರೋದು ನಿಜಾನೇ. ಕಾರ್ನ ಲೋನಲ್ಲಿ ತೊಗೊಂಡಿರೋದು ಸರ್, ಕಾರ್ನೇ ನಂಬಿ ಜೀವನ ಮಾಡ್ತಿದ್ದೀವಿ. ಒಂದಿನ ಕಾರ್ಗೆ ಲೋನ್ ಕಟ್ಟೋದು ತಡ ಆಯಿತು ಅಂದರೆ ಕಾರ್ನೇ ತೊಗೊಂಡೊಟ್ಟೋಗ್ತಾರೆ. ಈಗ ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀವಿ ಸರ್, ನೀವೇನಾದರೂ ದಾರಿ ತೋರಿಸ್ಬೇಕು ಅಂತಾಳೆ ಮೀನಾ. ನನ್ನ ಕಾರು ಲೈಸೆನ್ಸು ಎಲ್ಲನೂ ಅವರು ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಸರ್ ದಯವಿಟ್ಟು ಸರ್ ನನ್ನ ಕಾರು ಲೈಸೆನ್ಸ್ನ ವಾಪಸ್ ಇಸ್ಕೊಡಿ ಸರ್, ಅದರಲ್ಲೇ ನನ್ನ ಜೀವನ ಇರೋದು, ಪ್ಲೀಸ್ ಸರ್ ಅಂತ ಕೇಳ್ಕೊತಾನೆ ಸೂರ್ಯ. ಇದ್ರಲ್ಲಿ ನಾನೇನಪ್ಪ ಹೇಳೋದು, ಇದಕ್ಕೂ ಮೊದಲು ಅರುಣ್ಗೂ ನಿನಗೂ ಆಗ್ಬರಲ್ಲ. ಅಲ್ಲದೆ ಮೊದಲು ಅರುಣ್ ನನ್ನ ಸ್ಟೇಷನ್ನಲ್ಲಿದ್ದ, ಈಗ ಅವನು ಬೇರೆ ಸ್ಟೇಷನಲ್ಲಿದ್ದಾನೆ. ಆ ಸ್ಟೇಷನ್ ಇನ್ಸ್ಪೆಕ್ಟ್ರ್ ಜೊತೆ ನಾನು ಮಾತಾಡಿ ನೋಡ್ತೀನಿ ಅಂತಾರೆ ಇನ್ಸ್ಪೆಕ್ಟ್ರು. ಇನ್ಸ್ಪೆಕ್ಟ್ರು ಇನ್ನೊಂದು ಸ್ಟೇಷನ್ ಇನ್ಸ್ಪೆಕ್ಟ್ರ್ ಜೊತೆ ಸುಮಾರು ಹೊತ್ತಿ ತನಕ ಫೋನಲ್ಲಿ ಮಾತಾಡ್ತಾರೆ. ಮಾತಾಡಿ ನೋಡಿ ಸರ್ ಅಂತ ಫೋನ್ ಕಟ್ ಮಾಡ್ತಾರೆ. ಯೋ ನಿನಗೂ ಅರುಣ್ಗೂ ಅದೆಂಥದಯ್ಯ ಜಗಳ? ಸ್ಟೇಷನ್ಗೆ ಬರೋ ಕೇಸ್ಗಳಲ್ಲಿ ನಿನ್ನ ಕೇಸೇ ಹೊಸ್ದಾಗಿ ಕಾಣಿಸ್ತಿದೆ. ಆ ಅರುಣ್ ನಿನ್ನ ಲೈಸೆನ್ಸ್ನ 6 ತಿಂಗಳಾದರೂ ಕ್ಯಾನ್ಸಲ್ ಮಾಡಬೇಕು ಅಂತ ನಿಂತಿದ್ದಾನಂತೆ. ಸರ್ ಅವರ ನನ್ನ ಮಧ್ಯೆ ಯಾವ ಸಮಸ್ಯೆನೂ ಇಲ್ಲ ಸರ್, ಯಾವತ್ತೋ ನಡೆದೋಗಿರೋ ಒಂದು ಸಣ್ಣ ಸಮಸ್ಯೆನ ಮನಸ್ಸಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾರೆ ಸರ್. ನಾನೊಬ್ಬ ಸಾಧಾರಣ ಡ್ರೈವರ್ ಸರ್, ಪೊಲೀಸ್ ಆಗಿರೋ ಅವ್ರನ್ನ ನಾನೇನು ಮಾಡೋಕ್ಕಾಗುತ್ತೆ ಸರ್? ಅವರೇನೆ ಯಾವಾಗಲೂ ಏನಾದರೂ ಒಂದು ನೆಪ ಹೇಳಿ ಅವಾಗವಾಗ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ ಅಂತಾನೆ ಸೂರ್ಯ. ಏನಯ್ಯ ಅದಕ್ಕೆ ಅಂತ ನೀನು ಅವ್ರ ಮೇಲೆ ಕಾರ್ ಹತ್ಸಿ ಕೊಲ್ಲೋಕೆ ಪ್ರಯತ್ನ ಮಾಡಿದೀಯಾ ಅಂತಾರೆ ಇನ್ಸ್ಪೆಕ್ಟ್ರು. ಸರ್ ಏನು ಸರ್ ಈ ಥರ ಹೇಳ್ತಿದ್ದೀರಾ, ನಾನು ಯಾಕೆ ಸರ್ ಆ ಥರ ಮಾಡೋಕ್ಕೋಗ್ಲಿ ಅಂತಾನೆ ಸೂರ್ಯ. ಅದನ್ನೇ ಕಣಯ್ಯ ಅರುಣ್ ಹೇಳ್ತಿರೋದು, ಕಾರ್ ಹತ್ಸಿ ನೀನು ಅವನನ್ನ ಕೊಲ್ಲೋಕೆ ಹೋಗಿದೀಯಾ ಅಂತ ಹೇಳ್ತಿದ್ದಾನೆ. ಬೈಕ್ ಪಕ್ಕದಲ್ಲಿರೋದ್ರಿಂದ ನಾನು ಬಚಾವಾದೆ ಅಂತ ಹೇಳ್ಕೊಂಡಿದ್ದಾನೆ ಅಂತಾರೆ ಇನ್ಸ್ಪೆಕ್ಟ್ರು. ನಿನ್ನ ಕಾರಲ್ಲಿ ನಿಜವಾಗ್ಲೂ ಬ್ರೇಕ್ ಕಟ್ಟಾಗಿದೆಯಾ ಅಂತ ಇನ್ಸ್ಪೆಕ್ಟ್ರು ಕೇಳೋವಾಗ, ಸರ್ ಸತ್ಯವಾಗ್ಲೂ ಬ್ರೇಕ್ ಕಟ್ಟಾಗಿದೆ ಸರ್, ನಾನು ಸುಳ್ಳು ಹೇಳ್ತಿಲ್ಲ ಸರ್ ಅಂತಾನೆ ಸೂರ್ಯ. ಅದೇ ಆಗಯ್ಯ ಬ್ರೇಕ್ ಕಟ್ಟಾಗಿರೋ ಕಾರ್ನ ಸ್ಟೇಷನ್ ಹತ್ರ ತಗೊಂಡು ಬಂದು ನಿಲ್ಲಿಸಿದ್ದಾರೆ, ಅದೇಗೆ ಸಾಧ್ಯ ಅಂತ ಇನ್ಸ್ಪೆಕ್ಟರ್ ಹೇಳೋವಾಗ ಸೂರ್ಯ, ಅದೊಂದೇ ಸರ್ ನಂಗೆ ಅರ್ಥ ಆಗದೆ ಇರೋದು ಅಂತಾನೆ. ಹೇಗೆ ಸತ್ಯನ ನಿರೂಪಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ಅಂತಾನೆ ಸೂರ್ಯ. ಹೌದು ಸರ್, ಇವರು ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅನ್ನೋದನ್ನ ಬಿಟ್ಟರೆ ಆ ಥರ ಎಲ್ಲ ಮಾಡೋರಲ್ಲ ಸರ್, ತುಂಬ ಒಳ್ಳೆಯವರೇ ಸರ್, ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಬಯಸೋದು. ಇವ್ರು ಯಾವತ್ತೂ ಯಾರಿಗೂ ಕೆಟ್ಟದಾಗಲಿ ಅಂತ ಅಂದ್ಕೊಂಡೇ ಇಲ್ಲ ಸರ್. ಈಗ ನೀವೇ ನಮ್ಮನ್ನು ಕಾಪಾಡಬೇಕು ಸರ್. ಹೇಗಾದರೂ ಕಾರು ಮತ್ತು ಲೈಸೆನ್ಸ್ನ ವಾಪಸ್ ಈಸ್ಕೊಡಿ ಸರ್ ಅಂತ ಕೇಳ್ಕೊತಾಳೆ ಮೀನಾ. ಅದೆಲ್ಲ ಸರಿನಮ್ಮ, ಅದನ್ನೆಲ್ಲ ನಾನು ನೋಡ್ಕೋತೀನಿ. ಆದರೆ ಅರುಣ್ ವಿಡಿಯೋ ತೆಗೆದು ಎಲ್ರಿಗೂ ಪಬ್ಲಿಕ್ ಆಗಿ ಮಾಡಿದ್ದಾರೆ ನಿನ್ನ ಗಂಡ. ಅದರಿಂದನೇ ಅವನ ಕೋಪ ಜಾಸ್ತಿಯಾಗಿದೆ. ಅವನು ಯಾರು ಹೇಳಿದ್ರು ಕೇಳ್ತಿಲ್ಲ. ಅರುಣ್ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಹಾಗೆ ನಾನು ಮಾತಾಡೋಕೆ ಹೇಳಿದ್ದೀನಿ ಇನ್ಸ್ಪೆಕ್ಟ್ರಿಗೆ. ಆಗ ಮೀನಾ ತುಂಬ thanks sir ಅಂತಾಳೆ. ಆದರೆ ಒಂದು ಈ ಸಮಸ್ಯೆ ಮುಗಿಯೋವರೆಗೂ ಸ್ಟೇಷನ್ ಹತ್ರ ಸುತ್ತಾಡೋದಾಗ್ಲಿ ಅರುಣ್ ಜೊತೆ ಮಾತಾಡೋದಾಗ್ಲಿ ಮಾಡೋದಾಗಿಲ್ಲ, ನೀನು ಸ್ವಲ್ಪ ಸೈಲೆಂಟಾಗಿರಬೇಕು ಅಂತಾರೆ. ಸರಿ ಸರ್ ಅಂತಾನೆ ಸೂರ್ಯ. ಮೀನಾ ಸೂರ್ಯ ಬರ್ತೀವಿ ಅಂತ ಬರ್ತಿರ್ಬೇಕಾದ್ರೆ ನಾಳೆ ಪೂಜೆ ಇದೆ, ಎಕ್ಸ್ಟ್ರಾ ಸಾಮಾನ್ಗೆ ಬೇಕು ಮೀನಾ ಅಂತಾರೆ ಇನ್ಸ್ಪೆಕ್ಟರ್ ಹೆಂಡ್ತಿ. ಸರಿನಕ್ಕ, ನಾಳೆ ನಾನು ತಂದ್ಕೊಡ್ತೀನಿ, ಸ್ವಲ್ಪ ಸರ್ಗೆ ಹೇಳಿ ನಮ್ಮ ಲೈಸೆನ್ಸು ಕಾರ್ನ ವಾಪಸ್ ಈಸ್ಕೊಡಕ್ಕೆ ಹೇಳಿ ಅಂತಾಳೆ. ನೀನೇನು ಚಿಂತೆ ಮಾಡಬೇಡ ಮೀನಾ, ಅವ್ರು ಎಲ್ಲನೂ ನೋಡ್ಕೋತಾರೆ, ನೀವು ಹೋಗಿ ಬನ್ನಿ ಅಂತಾರೆ. ಸೂರ್ಯ ಮೀನಾ ಇಬ್ರು ಗೇಟಿಂದ ಹೊರಗಡೆ ಬರ್ತಾರೆ. ಏನು ಮೀನಾ ನೀನು ಅಲ್ಲಿ ನೋಡಿದ್ರೆ ನಾನು ಕಾರ್ ಓಡಿಸೋದು ಬಿಟ್ಟರೆ ಏನು ಬರಲ್ಲ ಅಂತ ಹೇಳ್ತಿದ್ದೆ, ಜಾಸ್ತಿ ಮಾತಾಡ್ತೇನೆ ಅಂತ ಬೇರೆ ಹೇಳ್ದೆ ಅಂತಾನೆ. ಅದನ್ನೆಲ್ಲ ಗಮನಿಸಿದ್ರ ನೀವು? ಹಾಗೆ ಮಾತಾಡಲಿಲ್ಲ ಅಂದರೆ ಕಾರು ಲೈಸೆನ್ಸ್ ಎಲ್ಲ ನಿಮ್ಗೆ ಹೇಗೆ ಸಿಗುತ್ತೆ ಅಂತಾಳೆ ಮೀನಾ. ನೋಡಿದ್ಯಾ ಮೀನಾ, ಆ ಅರುಣ್ ನನ್ನನ್ನು ಸಿಕ್ಕಾಕ್ಸೋಕೆ ಅಂತ ಏನೆಲ್ಲ ಹೇಳಿದಾನೆ. ಸರಿ ನೀನು ಮನೆಗೆ ಹೋಗು, ನಾನು ಚೇತನ ಬರೇಳ್ಬಿಟ್ಟು ಕಾರ್ ಸೈಡ್ ಹತ್ರ ಹೋಗ್ತೀನಿ ಅಂತಾನೆ ಸೂರ್ಯ. ಆದರೆ ನಾನು ಈಗಲೇ ಹೇಳ್ತಿದ್ದೀನಿ, ಸರ್ ಹೇಳಿರೋ ಹಾಗೆ ಮತ್ತೆ ಏನು ಸಮಸ್ಯೆ ಮಾಡ್ಕೋಬೇಡಿ, ಆಮೇಲೆ ನಿಮ್ಮ ಲೈಸೆನ್ಸ್ ಸಿಗದೇ ಇರೋ ಹಾಗಾಗ್ಬಿಡುತ್ತೆ ಅಂತಾಳೆ ಮೀನಾ. ನೀನೇನು ಮೀನಾ, ಅವರು ನೀನು ನಂಬ್ಕೊಂಡಿದೀಯಾ? ಅವ್ರಿಗೆ ನೂರಾರು ಕೆಲಸ ಇರ್ತವೆ, ನೀನು ಹೋಗು, ನಿನ್ನ ಕೆಲಸ ನೋಡ್ಕೊ ಅಂತಾನೆ ಸೂರ್ಯ. ಈ ಕಡೆ ಶಾಂತಿ ಮನೋಜ್ಗೆ, ಏನೋ ಮನೋಜ ನೀನಿನ್ನೂ ಶೋರೂಮ್ಗೆ ಹೋಗಿಲ್ವಾ? ನೀನಾಗಲೇ ಹೋಗಿದೀಯಾ ಅಂತ ನಾನು ಅಂದ್ಕೊಂಡೆ ಅಂತಾಳೆ. ಇನ್ನೂ ಹೋಗಿಲ್ಲಮ್ಮ, ಇವಾಗ ಹೋಗ್ತೀನಿ ಅಂತಾನೆ ಮನೋಜ. ಏನೋ ಯಾರನ್ನೋ ನಂಬಿ ಶೋರೂಮ್ನ ಬಿಡಬಾರ್ದು ಕಣೋ, ಎಲ್ಲರನ್ನೂ ನಂಬಿದ್ದು ಸಾಕು, ಕೆಲಸಗಾರರನ್ನೆಲ್ಲ ನಂಬ್ಕೊಂಡು ಕುಟ್ಕೊಳ್ಳೋಕ್ಕಾಗುತ್ತಾ? ಈಗಂತೂ ಮನೇಲಿರೋದನ್ನೇ ನಂಬೋಕ್ಕಾಗಲ್ಲ ಅಂತ ಬೈಯಕ್ಕೆ ಶುರು ಮಾಡ್ತಾಳೆ. ಶುರು ಆಯಿತು ಇವ್ರ ಕತೆ. ಹಾಗೆಲ್ಲ ದಿನ ಮೀನಾಗೆ ಬೈತಿದ್ರು, ಈಗ ನೋಡಿದ್ರೆ ನನ್ನನ್ನೇ ಯಾವಾಗಲೂ ಬೈತಿರ್ತಾರೆ. ರೋಹಿಣಿ ರೂಮಲ್ಲಿ ನಿಂತ್ಕೊಂಡು ಇವರಿಬ್ರು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ಆಗ ಅನ್ಕೋತಿರ್ತಾಳೆ. ಈ ಕಡೆ ಮನೋಜ್, ನಾನು ನೋಡ್ತೀನಮ್ಮ, ಈಗಲೇ ಹೋಗ್ತೀನಿ ಅಂತಾನೆ. ಏ ಮನೋಜ, ನಾನು ಹೇಳ್ತಿರೋದು ನಿನ್ನೊಳ್ಳೇದಕ್ಕೆ ಕಣೋ, ನೀನು ಬೇರೆ ಈಗ ಲೇಟಾಗಿ ಹೋಗ್ತಿದ್ಯಾ, ಯಾರನ್ನು ಹೇಗೋ ನಂಬೋಕ್ಕಾಗುತ್ತೆ ಅಂತಾಳೆ ಶಾಂತಿ. ಅಲ್ಲ, ನೀನೇನಾದರೂ ಹೊರಗಡೆ ಹೋದರೆ ಯಾರು ನೋಡ್ಕೋತಾರೆ ಅಂತ ಶಾಂತಿ ಕೇಳ್ತಾಳೆ. ಮನೋಜ ಬಾಯಿ ತಪ್ಪಿ ನಾನು ಇಲ್ಲದೇ ಇರುವಾಗ ರೋಹಿಣಿ ನೋಡ್ಕೋತಾಳೆ ಅಂದ್ಬಿಡ್ತಾನೆ. ಏನಂದೆ, ಏನು ಹೇಳ್ತಿದ್ಯಾ? ಅವಳು ಶೋರೂಮ್ ಬರ್ತಿದ್ದಾಳಾ? ಇಲ್ಲಮ್ಮ, ಅದು ಬಂದು ಅಂತ ಮನೋಜ ಹೇಳುವಾಗ, ಹೇಳೋ ಅವಳು ಬರ್ತಿದ್ದಾಳಾ ಶೋರೂಮ್ಗೆ ಅಂತಾಳೆ ಶಾಂತಿ. ಸುಳ್ಳು ಹೇಳ್ಬೇಡ ಮನೋಜ್, ಅವಳು ಶೋರೂಮ್ಗೆ ಬರ್ತಿದ್ದಾಳಾ ಅಂತ ಕೇಳ್ತಾಳೆ. ಇಲ್ಲಮ್ಮ, ಮೊದಲೇ ಇಲ್ಲ ಅಂತ ಹೇಳುವಾಗ, ಸುಳ್ಳು ಹೇಳಿದ್ರೆ ನನಗಾಗೋಲ್ಲ ಮನೋಜ್, ಸುಳ್ಳು ಹೇಳಿ ನಿನ್ನ ಹೆಂಡ್ತಿ ಶೋರೂಮ್ಗೆ ಬರ್ತಿದ್ದಾಳಾ? ಅವಳು ಸುಳ್ಳು ಹೇಳಿದ್ಕೇನೆ ಶೋರೂಮ್ಗೆ ಹೋಗಬೇಡ ಅಂತ ಅವಳನ್ನ ಇರ್ಸಿರೋದು, ಈಗಂತೂ ಅವಳನ್ನ ಸುಮ್ಮನೆ ಬಿಡಲ್ಲ ಹೇಳು ಅಂತಾಳೆ. ಇನ್ಮೇಲೆ ಬಂದರೆ ಅವಳನ್ನ ಬರಬೇಡ ಅಂತೀನಮ್ಮ ಅಂತಾನೆ ಮನೋಜ. ಹಾಗಾದರೆ ಅಷ್ಟು ದಿನದಿಂದನೂ ಅವಳು ಶೋರೂಮ್ಗೆ ಬರ್ತಿದ್ಲು ಅಂತ ಆಯಿತು. ಏನಕ್ಕೆ ಬರ್ತಿದ್ದಾಳೆ ಅವಳು ಶೋರೂಮ್ಗೆ? ನಾನು ಅವಳಿಗೆ ಶೋರೂಮ್ಗೆ ಹೋಗ್ಬೇಡ ಅಂತ ಹೇಳಿದ್ನಲ್ಲ. ಏ ರೋಹಿಣಿ, ಏ ರೋಹಿಣಿ ಅಂತ ಶಾಂತಿ ಕೂಕ್ಕೊಂಡು ಹೋಗ್ತಾಳೆ ರೋಹಿಣಿನ. ಏನತ್ತೆ ಅಂತ ರೋಹಿಣಿ ರೂಮಿಂದ ಹೊರಗೆ ಬರ್ತಾಳೆ.
ಏನತ್ತೆ ಅಂತ ಏನು ಗೊತ್ತಿಲ್ಲದೆ ಇರೋ ಹಾಗೆ ನಡ್ಕೋತಿದ್ಯಾ? ನೀನು ಯಾಕೆ ಮನೋಜ್ ಶೋರೂಮ್ಗೆ ಹೋಗ್ತಿದ್ಯಾ? ನಾನು ನಿನಗೆ ಹೋಗ್ಬೇಡ ಅಂತ ಹೇಳಿದ್ನೋ ಇಲ್ವೋ? ಇಲ್ಲ ಅತ್ತೆ, ನಾನು ಹೋಗಿಲ್ಲ ಅಂತಾಳೆ ರೋಹಿಣಿ. ಏಯ್ ಸುಳ್ಳು ಹೇಳ್ಬೇಡ, ಮುಚ್ಚೆ ಬಾಯ್ನ. ಅಲ್ಲ ಕುಂತ್ರು ನಿಂತ್ರು ಯಾವಾಗ ನೋಡಿದ್ರು ಸುಳ್ಳನ್ನೇ ಹೇಳ್ತಿರ್ತೀಯಲ್ಲೇ, ಅದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ವಾ ನಿನಗೆ? ಇಲ್ಲ ಅತ್ತೆ, ನಾನು ನಿಜವಾಗ್ಲೂ ಹೋಗಿಲ್ಲ ಅಂತಾಳೆ ರೋಹಿಣಿ. ಏಯ್ ಜಾಸ್ತಿ ಮಾತಾಡಬೇಡ್ವೆ, ಏನಾದರೂ ಸುಳ್ಳು ಹೇಳಿದ್ರೆ ಮುಖದ ಮೇಲೆ ಬಾರಿಸ್ಬಿಡ್ತೀನಿ ಅಂತ ಹೊಡಿಯೋಕೆ ಹೋಗ್ತಾಳೆ ಶಾಂತಿ. ನೀನು ಅಂಗಡಿಗೆ ಹೋಗ್ತಿದೀಯ ಅನ್ನೋದನ್ನ ಮನೋಜ ಹೇಳ್ದ. ಅವನು ನನ್ನ ಮಗ, ಅವನು ಯಾವಾಗಲೂ ನನ್ನ ಹತ್ರ ಮುಚ್ಚಿಡಲ್ಲ. ಇಲ್ಲಿ ಕೇಳೆ ಗುಂಗ್ರಿ, ಹೋಗ್ಲಿ ಪಾಪ ಕೆಲ್ಸಕ್ಕೆ ಹೋಗ್ಲಿ ಅಂತ ಸುಮ್ಮನೆ ಬಿಟ್ಟಿರೋದು ನಿನ್ನನ್ನು. ಅದನ್ನು ಮನೋಜ್ ಅವ್ರ ಅಪ್ಪ ಹೇಳಿದ್ದಕ್ಕೇನೆ. ಹೀಗೆ ಸುಳ್ಳು ಹೇಳ್ಕೊಂಡು ಶೋರೂಮ್ಗೆ ಹೋದೆ ಅಂತ ತಿಳ್ಕೊ, ನಿನ್ನ ಕಾಲು ಮುರಿದು ಮನೇಲೇ ಕುಳ್ತಿರೋ ಹಾಗೆ ಮಾಡಿಬಿಡ್ತೀನಿ. ನಿನ್ನೊಳಗು ಹೊರಗು ಮೈ ತುಂಬ ಬರೀ ಸುಳ್ಳೆ ತುಂಬಿಕೊಂಡಿದೀಯಲ್ಲೇ, ನೀನು ಎಲ್ಲಿಗೆ ಬೇಕಾದರೂ ಹೋಗು, ಆದರೆ ಶೋರೂಮಿಗೆ ಮಾತ್ರ ಹೋಗ್ಬೇಡ ಅಂತಾಳೆ. ಅದು ಹಾಗಲ್ಲ ಅತ್ತೆ ಎನ್ನುವಾಗ ಮಾತಾಡಬೇಡ್ವೆ, ಶೋರೂಮಿಂದ ನಿನ್ನನ್ನು ದೂರ ಇಟ್ಟಿದ್ದೀನಿ ಅಂತಾಳೆ ಶಾಂತಿ. ಮನೋಜ್ ಇನ್ನೂ ತಿಂಡಿ ತಿಂತ ಕುಳ್ತಿರ್ತಾನೆ. ರೋಹಿಣಿ ಬಂದು, ಏನು ಮನೋಜ್, ನಾವಿಬ್ಬರು ಜೀವನದಲ್ಲಿ ಚೆನ್ನಾಗಿಲ್ಲೇಬಾರ್ದು ಅಂತ ನೀವು ಅನ್ಕೊಂಡಿದ್ದೀರಾ? ನಾನು ಶೋರೂಮಿಗೆ ಬರ್ತಿದ್ದೀನಿ ಅಂತ ನಿಮ್ಮಮ್ಮನ ಜೊತೆ ಯಾಕೆ ಹೇಳಿದ್ರಿ ಅಂತ ಕೇಳ್ತಾಳೆ. ನಾವಿಬ್ಬರು ಚೆನ್ನಾಗಿರೋದು ಬೇಡವಾ? ನಮ್ಮಿಬ್ರು ಮಧ್ಯೆ ಇರೋ ಪರ್ಸ್ನಲ್ಲ ಅತ್ತೆ ಜೊತೆ ಯಾಕೆ ಹೇಳಿದ್ರಿ ಅಂತಾಳೆ. ನಾನು ಬೇಕು ಅಂತ ಹೇಳಲಿಲ್ಲ ರೋಹಿಣಿ, ಅಮ್ಮನೇ ಪದೇ ಪದೇ ಕೇಳ್ತಿದ್ರಲ್ಲ ಆ ಫ್ಲೋರ್ನಲ್ಲಿ ಹೇಳ್ಬಿಟ್ಟೆ ಅಂತಾನೆ ಮನೋಜ. ಮನೋಜ್, ನಿಮ್ಮ ಅಮ್ಮನಿಗಿಂತ ನಿಮ್ಮಿಂದಲೇ ನನಗೆ ಕಷ್ಟ ಜಾಸ್ತಿ ಆಗ್ತಿದೆ. ಅವ್ರು ನನಗೆ ಬೈತಾನೆ ಇದ್ರು, ನೀವು ನನಗೆ ಸ್ವಲ್ಪನೂ ಸಪೋರ್ಟ್ ಮಾಡಲ್ಲ. ರೋಹಿಣಿ ಅಷ್ಟು ಹೇಳಿದ್ರು ಮನೋಜು ಯಾವ ರಿಯಾಕ್ಷನು ಕೊಡದೆ ತಿಂಡಿ ಬಡಿಸ್ಕೊಂಡು ತಿಂತಾ ಇರ್ತಾನೆ. ಆಗ ರೋಹಿಣಿ, ಇವ್ರನ್ನ ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ಇವ್ರ ಅಮ್ಮ ಹೇಳ್ದಾಗ ಕೇಳ್ಕೊಂಡು ಬಿದ್ದಿರ್ತಾರೆ, ಇವ್ರನ್ನ ಬೇರೆ ಥರನೇ ಡೀಲ್ ಮಾಡಬೇಕು ಅಂತ ಮನ್ಸಲ್ಲಿ ಅನ್ಕೊಂಡು ರೂಮೊಳಗೆ ಹೋಗ್ತಾಳೆ. ಈ ಕಡೆ ಸೂರ್ಯ ಕಾರ್ ಶೆಡ್ ಹತ್ರ ಹೋಗ್ತಾನೆ. ನೀನು ಬಂದಿಲ್ವಲ್ಲ, ಫೋನ್ ಮಾಡಿದ್ರೆ ಫೋನು ತೆಗಿತಿಲ್ಲ, ನಡೆದಿರೋದೆಲ್ಲ ಏನು ಅಂತ ನಮಗೆಲ್ಲ ಚೆನ್ನಾಗಿ ಗೊತ್ತು, ನೀನು ಫೋನ್ ತೆಗ್ದಿದ್ರೆ ನಿಮ್ಮನೆ ಹತ್ರನೇ ಬರ್ತಿದ್ವಿ ಅಂತಾನೆ ಚೇತ. ನಾನೇನು ತಪ್ಪೇ ಮಾಡಿಲ್ಲ ಚೇತ, ಎಲ್ಲ ಆಗಿದ್ದು ಆ ಪೊಲೀಸಿಂದಾನೆ. ಅವ್ನಿಗೆ ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ಬೇಕು ಅಂತ ನನ್ಗನ್ನಿಸ್ತಾ ಇದೆ, ಆದರೆ ಏನು ಮಾಡೋದು, ನನ್ನ ಕಾರು ಲೈಸೆನ್ಸು ಎಲ್ಲನೂ ಕಿತ್ಕೊಂಡ್ಬಿಟ್ಟಿದ್ದಾನೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಚೇತ ಅನ್ನೋವಾಗ ಇನ್ನೊಬ್ಬ ಫ್ರೆಂಡ್ ಬಂದು, ಏ ಸೂರ್ಯ, ನಿನ್ನನ್ನು ಎಲ್ಲೆಲ್ಲಿ ಅಂತ ಹುಡ್ಕೋದು, ನಾವ್ಯಾರು ಬಾಡಿಗೆಗೆ ಹೋಗಿಲ್ಲ ಗೊತ್ತಾ, ನಿನ್ಗೆ ಹಿಂಗಾಯ್ತಲ್ಲ ಅಂತ ಬೇಜಾರಾಯ್ತು ನಮಗೂ ಅಂತಾರೆ. ನೀವ್ಯಾಕ್ರೋ ಬಾಡಿಗೆಗೆ ಹೋಗ್ಲಿಲ್ಲ, ಸಮಸ್ಯೆ ಬಂತು ಅಂತ ಬಾಡಿಗೆಗೆ ಹೋಗದೆ ಇರೋಕ್ಕಾಗುತ್ತಾ? ಹಾಗಲ್ಲ ಸೂರ್ಯ, ನೀನು ನೋಡಿದ್ರೆ ಬೇಜಾರದಿಯಾ ಅಂತ ಚೇತ ಹೇಳ್ತಾನೆ. ಬೇಜಾರನ್ನ ಹೇಗೆ ಸಮಾಧಾನ ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು ಅಂತ ಇನ್ನೊಬ್ಬ ಫ್ರೆಂಡು ಎಣ್ಣೆ ಬಾಟ್ಲುಗಳನ್ನ ತಗೊಂಡು ಬರ್ತಾನೆ. ಇದೆಲ್ಲ ಬೇಡವೋ, ಏನಾದರೂ ಸಮಸ್ಯೆ ಆದರೆ ಕಾರ್ ಲೈಸೆನ್ಸ್ ಸಿಗದೆ ಇರೋ ಹಾಗಾಗ್ಬಿಡುತ್ತೆ, ಬೇಡ ಅಂತಾನೆ ಸೂರ್ಯ. ಸಿಗುತ್ತೆ ಸೂರ್ಯ, ಸಿಗದೆ ಎಲ್ಲಿಗೆ ಹೋಗುತ್ತೆ, ಅವನೇನು ಇವನಾ, ತಗೋ ಕುಡಿ ಅಂತೇಳಿ ಲೋಟಕ್ಕೆ ಎಣ್ಣೆ ಹಾಕ್ಕೊಟ್ಟು ಕುಡಿಸ್ತಾರೆ. ಈ ಕಡೆ ಅರುಣ್ ಮನೆಗೆ ಕನಕ ಬಂದಿರ್ತಾಳೆ. ಅರುಣಮ್ಮ ಅರುಣ್ಗೆ ಫೋನ್ ಮಾಡಿ ಬೇಗ ಬಂದ್ಬಿಡು ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾನಂತಮ್ಮ, ಅವ್ನು ಬಂದಿದ ತಕ್ಷಣನೇ ನಾವಿಬ್ಬರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅರುಣ್ ಮನೆಗೆ ಬಂದಿದ ತಕ್ಷಣ ಯಾಕೋ ಬೇಜಾರಲ್ಲಿದೆಯಾ ಅಂತಾರೆ ಅವರಮ್ಮ. ಏನೂ ಇಲ್ಲಮ್ಮ, ಕೆಲಸ ಅಂದಮೇಲೆ ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ ಅಂತಾನೆ ಅರುಣ್. ನೀವಿಬ್ರು ದೇವಸ್ಥಾನಕ್ಕೆ ಹೊರಟಿದ್ದೀರಾ ಅಲ್ವಾ, ಹೋಗಿ ಬನ್ನಿ ಅಂತಾನೆ. ಸ್ವಲ್ಪ ಇರಿ ಅಂತ ಅರುಣ್ ಅಮ್ಮ ಒಳಗೋಗ್ತಾರೆ. ಅರುಣ್ ಕನಕ ಜೊತೆ, ನಿಮ್ಮಮ್ಮ ದೇವಸ್ಥಾನದಲ್ಲೇ ಅಲ್ವಾ ಇರೋದು, ಅಲ್ಲೇ ಮದುವೆ ಬಗ್ಗೆ ಮಾತಾಡ್ಬೋದಲ್ವಾ ಅಂತಾನೆ. ಮೊದಲು ನಮ್ಮ ಅಕ್ಕ ಭಾವನ ಜೊತೆ ಮಾತಾಡಿದ ಮೇಲೆ ನಮ್ಮ ಅಮ್ಮನ ಜೊತೆ ಮಾತಾಡೋದು, ನಮಗೆ ನಮ್ಮ ಭಾವನೆ ಎಲ್ಲ ಅಂತಾರೆ. ನೀನು ಹೇಳೋದು ನೋಡಿದ್ರೆ ನಿಮ್ಮ ಭಾವಂದು ಸೂಪರ್ ಕ್ಯಾರೆಕ್ಟರ್ ಇರಬೇಕು, ಮೊದಲು ಅವ್ರನ್ನ ನೋಡಬೇಕು ಅಂತಾನೆ ಅರುಣ್. ಇನ್ನು ನೀವು ನಮ್ಮ ಅಕ್ಕನ ಜೊತೆ ಏನಾದರೂ ಮಾತಾಡಿಬಿಟ್ರೆ ನಿಮ್ಮಮ್ಮ ನಮ್ಮಮ್ಮ ಇಬ್ಬರ ಜೊತೆನೂ ಮಾತಾಡ್ದಾಗ ಇರುತ್ತೆ ಅಂತಾಳೆ. ಅಷ್ಟರಲ್ಲಿ ಅರುಣಮ್ಮ ಬರ್ತಾರೆ. ಅವರಿಬ್ಬರು ದೇವಸ್ಥಾನಕ್ಕೆ ಹೊರಡ್ತಾರೆ. ಈ ಕಡೆ ಸೂರ್ಯನ ಅವ್ರ ಸ್ನೇಹಿತರೆಲ್ಲ ಆಟೋದಲ್ಲಿ ಅರುಣ್ ಮನೆ ಹತ್ರ ಕರ್ಕೊಂಡೋಗ್ತಾರೆ. ಏ ಕಾರ್ತಿ, ಇದು ಯಾರ ಮನೇನೋ ಅಂತ ಚೇತ ಮತ್ತು ಸೂರ್ಯ ಇಬ್ಬರು ಕೇಳ್ತಾರೆ. ಇದು ಆ ಟ್ರಾಫಿಕ್ ಪೊಲೀಸ್ ಅರುಣ್ ಮನೆ, ನಿನ್ಗೆ ಯಾಕೆ ಲೈಸೆನ್ಸ್ ಸಿಗಲ್ವೋ ನಾವು ನೋಡ್ತೀವಿ, ನಾವಿಲ್ಲಿಂದ ಹೋಗೋದೇ ಬೇಡ, ಇಲ್ಲೇ ಡ್ಯಾನ್ಸ್ ಮಾಡೋಣ ಅಂತ ಅವ್ರಿಗೆ ಇಷ್ಟವನ್ನ ಕೊಂಡಾಡ್ತಿರ್ತಾರೆ. ಇವ್ರ ಕೂಗಾಟನೆಲ್ಲ ನೋಡಿ ಟ್ರಾಫಿಕ್ ಪೊಲೀಸ್ ಆಚೆ ಬರ್ತಾನೆ. ಇವ್ರನ್ನ ನೋಡಿ ಅವ್ನ ಕೈಲಿದ್ದ ಮೊಬೈಲ್ನಲ್ಲಿ ಎಲ್ಲಾನು ವೀಡಿಯೋ ಮಾಡ್ಕೊಳಕ್ ಶುರು ಮಾಡ್ತಾನೆ. ನಮ್ಮ ಸೂರ್ಯನ ಲೈಸೆನ್ಸ್ನ ವಾಪಸ್ ಕೊಡಿ ಅಂತ ಕುಡ್ದು ತೂರಾಡ್ತಾ ಗೇಟೆಲ್ಲ ಎಳ್ದಾಡ್ತಾ ಸುಮ್ಮನೆ ಗಲಾಟೆ ಮಾಡ್ತಿರ್ತಾರೆ. ಇದನ್ನೆಲ್ಲ ಟ್ರಾಫಿಕ್ ಪೊಲೀಸ್ ವೀಡಿಯೋ ಮಾಡ್ಕೊತಿರ್ತಾನೆ. ಇಲ್ಲೆಲ್ಲ ಗಲಾಟೆ ಮಾಡಬೇಡಿ, ಸುಮ್ಮನೆ ಹೋಗಿ, ಇಲ್ಲಾಂದ್ರೆ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ ಅಂತಾನೆ. ಸಮಸ್ಯೆ ಇರೋದು ನನ್ನ ನಿನ್ನ ಮಧ್ಯೆ, ನನ್ನ ಫ್ರೆಂಡ್ಸನ್ನ ಯಾಕೆ ಹೇಳ್ತರ್ತೀಯ ಅಂತಾನೆ ಸೂರ್ಯ. ನನ್ನ ನಿನ್ನ ಮಧ್ಯೆ ಸಮಸ್ಯೆ ಇರೋದು ಅಂದಮೇಲೆ ಇವ್ರು ಯಾಕೆ ಬರಬೇಕು, ಯಾಕೆ ಈ ಥರ ಗಲಾಟೆ ಮಾಡಬೇಕು, ಎಲ್ಲರೂ ಹೋಗಿ ಅಂತಾನೆ. ಅಷ್ಟರಲ್ಲಿ ಅಲ್ಲಿಗೆ ಮಂಜ ಬಂದಿರ್ತಾನೆ. ಇವರೆಲ್ಲರೂ ಕುಡಿದು ತೂರಾಡ್ತಾ ಗಲಾಟೆ ಮಾಡ್ತಿರೋದನ್ನ ಮೀನಾಗೆ ಫೋನ್ ಮಾಡಿ ಹೇಳ್ತಾನೆ. ನಾನು ಹೋಗಿ ನೋಡ್ಲಾಕ ಅನ್ನೋವಾಗ ಮೀನಾ, ಅದೆಲ್ಲ ಏನು ಬೇಡ, ಮೊದಲೇ ಅದು ಪೊಲೀಸ್ನವ್ರ ಮನೆ, ನೀನೇನಾದರೂ ಹೋಗಿ ಆಮೇಲೆ ನಿನಗೆ ಸಮಸ್ಯೆ ಆದರೆ ಏನು ಮಾಡೋದು? ಇನ್ಸ್ಪೆಕ್ಟರ್ ಸರು ಮೊದಲೇ ಹೇಳಿದರು ಆ ಅರುಣ್ ಮನೆ ಹತ್ರ, ಅರುಣ್ ಹತ್ರ, ಸ್ಟೇಷನ್ ಹತ್ರ ಹೋಗಿ ಸಮಸ್ಯೆ ತಂದ್ಕೋಬೇಡ ಅಂತ. ಇವ್ರು ಅದನ್ನೇ ಮಾಡಿದ್ದಾರೆ. ಈಗ ಲೈಸೆನ್ಸ್ ಸಿಗೋಕ್ಕೂ ಕಷ್ಟ ಆಗುತ್ತೆ. ಸೂರ್ಯ ಕೂಡ ನನ್ನ ಫ್ರೆಂಡ್ಸ್ಗೆ ಏನಾದರೂ ಆದರೆ ನಾನಂತೂ ಸುಮ್ಮನಿರಲ್ಲ ಅಂತಾನೆ ಅರುಣ್ ಜೊತೆಗೆ. ಆಗ ಅರುಣ್, ಒಂದು ಫೋನ್ ಮಾಡಿದರೆ ಸಾಕು, 10 ನಿಮಿಷದಲ್ಲಿ ನಿನ್ನ ಫ್ರೆಂಡ್ ಎಲ್ಲ ಕಂಬಿ ಹಿಂದೆ ಇರ್ತಾರೆ, ಮೊದಲು ನೀವೆಲ್ಲ ಜಾಗ ಖಾಲಿ ಮಾಡಿ ಅಂತಾನೆ. ಏ ಯಾರು ಮಾತಾಡಬೇಡಿ, ನಡೀರೋ ಎಲ್ಲರೂ ಹೋಗೋಣ ಅಂತ ಸೂರ್ಯ ಅವರನ್ನೆಲ್ಲ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಮನೆಗೆ ಬಂದಿದ ತಕ್ಷಣ ಮೀನಾ ಇನ್ನೂ ಮಲಗಿಲ್ವಾ ಅಂತಾನೆ ಸೂರ್ಯ. ನೀವು ಲೇಟಾಗಿ ಬರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ಮಲಗಿಲ್ಲ ಅಂತಾಳೆ. ಯಾಕೆ ಈ ಥರ ಕುಡ್ಕೊಂಡು ಬಂದಿದ್ದೀರಾ, ನಾನು ಈಗಲೇ ಮಾವನ್ಗೆ ಹೇಳ್ತೀನಿ ಅಂತಾಳೆ ಮೀನಾ. ಅವರು ಮಲಗಿದ್ದಾರೆ, ಅವ್ರಿಗೇನು ಹೇಳ್ಬೇಡ ಮೀನಾ ಅಂತಾನೆ ಸೂರ್ಯ. ಕುಡ್ದು ಆ ಅರುಣ್ ಮನೆ ಹತ್ರ ಹೋಗಿ ಗಲಾಟೆ ಮಾಡಿ ಸಮಸ್ಯೆ ಮಾಡ್ಕೊಂಡಿದ್ದೀರಲ್ಲ, ಈ ಥರ ಮಾಡಿದ್ರೆ ಸಣ್ಣ ಸಮಸ್ಯೆನೂ ದೊಡ್ಡದಾಗಲ್ವಾ? ನಿಮಗೆ ಲೈಸೆನ್ಸು ವಾಪಸ್ ಸಿಗುತ್ತೆ ಅಂದ್ಕೊಂಡಿದ್ದೀರಾ? ಇನ್ಸ್ಪೆಕ್ಟ್ರು ಹೇಳಿರ್ಲಿಲ್ವಾ ಅರುಣ್ ಹತ್ರ ಹೋಗಿ ಗಲಾಟೆ ಮಾಡ್ಕೋಬೇಡ ಅಂತ, ಈ ಥರ ಎಲ್ಲ ಯಾಕೆ ಮಾಡಿದ್ರಿ ಅಂತಾಳೆ. ನಾನು ಬೇಡ ಬೇಡ ಅಂದೆ ಮೀನಾ, ಆದರೂ ಆ ಕಾರ್ತಿ ನಿನಗೆ ಸಮಾಧಾನ ಆಗುತ್ತೆ ತಗೋ ಅಂತ ಕುಡಿಸ್ಬಿಟ್ಟ. ನನಗೆ ಗೊತ್ತಿಲ್ಲದಿರೋ ಹಾಗೆ ಅರುಣ್ ಮನೆ ಹತ್ರ ಹೋಗಿ ಸಮಸ್ಯೆ ಆಗುವಾಗ ಆಗೋಯ್ತು. ಈಗೆಲ್ಲ ಗಲಾಟೆ ಮಾಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ಸಮಸ್ಯೆ ಆಯಿತು ಅಂತ ಈಗೆಲ್ಲ ಕುಡಿದು ಬಂದಿದ್ದೀರಲ್ಲ, ಮೊದಲು ಒಂದ್ಸರಿ ಈ ಥರ ಸಮಸ್ಯೆನ ಎದುರಿಸಿದ್ರಿ, ಆಮೇಲಿಂದ ಆ ಸಮಸ್ಯೆಯಿಂದ ಹೊರಗೆ ಬಂದ್ರಿ ತಾನೆ, ಈಗ ಯಾಕ್ರಿ ಅದನ್ನೆಲ್ಲ ಅರ್ಥ ಮಾಡ್ಕೋತಿಲ್ಲ ನೀವು ಅಂತ ಮೀನಾ ಗಲಾಟೆ ಮಾಡ್ತಾಳೆ. ಕೆಲಸ ಇರಲ್ಲ ಅನ್ನೋ ಬೇಜಾರಿಗೆ ಈ ಥರ ಕುಡಿದ್ಬಿಟ್ಟೆ ಮೀನಾ ಅಂತಾನೆ ಸೂರ್ಯ. ಕುಡಿದು ಬಂದರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ನನಗೆ ನಮ್ಮಪ್ಪ ತೀರೋದ್ರು, ನಾವು 3 ಜನ ಮಕ್ಕಳು, ಬುದ್ಧಿ ತಿಳಿದೇ ಇರೋ ತಮ್ಮ, ಏನು ಗೊತ್ತಿಲ್ಲದೆ ಇರೋ ತಂಗಿ, ಇವ್ರನ್ನೆಲ್ಲ ಕಟ್ಕೊಂಡು ಜೀವನ ಮಾಡಲೇ ಇಲ್ವಾ?
ನನಗೆ ತುಂಬ ಕಷ್ಟ ಇದೆ ಅಂತ ನಿಮ್ಮ ಥರ ಕುಡ್ಕೊಂಡು ಕುಟ್ಟಿದ್ದೀವ? ಲೈಸೆನ್ಸು, ಕಾರು ಎಲ್ಲನೂ ವಾಪಸ್ ತಗೊಳ್ಳೋದು ಹೇಗೆ ಅಂತ ಯೋಚನೆ ಮಾಡೋದು ಬಿಟ್ಬಿಟ್ಟು ಈ ಥರ ಕುಡ್ಕೊಂಡು ಬಂದಿದ್ದೀರಾ ಅಂತ ಬಾಯಿಗೆ ಬಂದಂಗೆ ಬೈತಾಳೆ. ಕುಡ್ದು ಈ ಥರ ಗಲಾಟೆ ಬೇರೆ ಮಾಡ್ಕೊಂಡು ಬಂದಿದ್ದೀರಾ. ಈಗ ಪೊಲೀಸ್ನವನ ಕೋಪ ಇನ್ನೂ ಜಾಸ್ತಿ ಆಗಿರುತ್ತೆ. ಇನ್ನು ಈ ಸಮಸ್ಯೆ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಏನೋ ಅಂತ ಭಯ ಆಗ್ತಿದೆ ನನಗೆ ಅಂತಾಳೆ ಮೀನಾ. ಮೀನಾ, ನಾನು ನ್ಯಾಯವಾಗೇ ಇದ್ದೀನಿ, ನಾನು ಯಾವ ತಪ್ಪು ಮಾಡಿಲ್ಲ ಅಂತಾನೆ ಸೂರ್ಯ. ಈಗ ಮಾಡ್ಕೊಂಡು ಬಂದಿದ್ದೀರಲ್ಲ ನ್ಯಾಯವಾದ ಕೆಲಸನ ಅಂತಾಳೆ ಮೀನಾ. ಸಾಕು, ಈಗ ಬನ್ನಿ ಊಟ ಮಾಡಿ ಅಂತ ಮೀನಾ ಕರ್ಕೊಂಡೋಗಿ ಊಟ ಮಾಡಿಸ್ತಿರ್ತಾಳೆ. ಈಗ ಕುಡಿದು ಬಂದರೆ ಎಲ್ಲ ಸರಿ ಹೋಗ್ಬಿಡಲ್ಲ ಅಂತ ಬೈಕೊಂಡು ಬೈಕೊಂಡು ತಿನ್ನಿಸ್ತಿರ್ತಾಳೆ. ಮೀನಾ, ಸಾಂಬಾರಲ್ಲಿ ಉಪ್ಪು ಖಾರ ಕಡಿಮೆ ಇದೆ ಅಂತಾನೆ ಸೂರ್ಯ. ಇಷ್ಟು ತಿಂದಿನೇ ಈ ಥರ ಅವಾಂತರಗಳನ್ನೆಲ್ಲ ಮಾಡ್ಕೊಂಡು ಬರ್ತೀರಾ, ಮೇಲೆ ಉಪ್ಪು ಖಾರ ಎಲ್ಲ ಕಡಿಮೆ ತಿನ್ನಿ, ಅವಾಗ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಮೀನಾ, ನನ್ನ ಕಾರ್ ಹೋಯ್ತು ಮೀನಾ ಅಂತ ಸೂರ್ಯ ಹೇಳ್ತಿರ್ತಾನೆ. ತಪ್ಪು ಮಾಡಿಲ್ಲ ಅಂದ್ರು ಈ ಥರ ಎಲ್ಲ ಯಾಕ್ರಿ ಮಾಡ್ತೀರಾ? ಈ ಥರ ಕುಡಿದು ಬರೋದ್ರ ಬದಲು ಲೈಸೆನ್ಸ್ನ ಹೇಗೆ ವಾಪಸ್ ತಗೋಬೇಕು ಅಂತ ಯೋಚನೆ ಮಾಡಬೇಕಾಗಿತ್ತು. ನಿಮ್ಮ ಕಾರು, ಲೈಸೆನ್ಸು ಯಾವುದು ಎಲ್ಲೂ ಹೋಗಲ್ಲ, ಮತ್ತೆ ವಾಪಸ್ ಬರುತ್ತೆ. ನೀವೀಗ ಸುಮ್ಮನೆ ತಿನ್ನಿ ಅಂತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.